ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವಿಷಮ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಹಾಗೂ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯ ರೂಪದಲ್ಲಿ ಯಾವ ಥರ ಬರೆಯೋದು ಅಂತ ನೋಡೋಣ. ಮೊದಲಿಗೆ ವಿಷಮ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಯಾಗಿ ಹೇಗೆ ನಾವು ವ್ಯಕ್ತಪಡಿಸುವುದು ಅಂತ ತಿಳಿಯೋಣ. ಮೊದಲಿಗೆ ಒಂದಿವಾಗ ನಿಮ್ಗೆ ನಮಗೆ ಒಂದು ಪ್ರಾಬ್ಲಮ್ ಇದೆ ಲೆವೆನ್ ಬೈ ತ್ರೀ ಅಂತ. ಮೊದಲಿಗೆ ನಾವೇನು ಮಾಡಬೇಕು, ಭಾಗಾಕಾರವನ್ನು ಮಾಡಿ ಬಾ ಅದ್ರ ಮೂಲಕ ನಾವು ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಬೇಕು. ಎಲ್ರಿಗೂ ಭಾಗಾಕಾರ ಮಾಡೋದು ಗೊತ್ತಲ್ವಾ ಈ ಥರ. ಹಾಂ, ಇದಕ್ಕೆ ಏನಂತ ಹೇಳ್ತೀವಿ, ಈ ಮೂರಿದೆ ಅಲ್ವಾ, ಇದಕ್ಕೆ ನಾವು ಭಾಜಕ ಅಂತ ಕರಿತೀವಿ. ಹಾಗೆ ಇಲ್ಲಿ ಮೇಲ್ಗಡೆ ಏನು ಬರುತ್ತೆ ಇದಕ್ಕೆ ಭಾಗಲಬ್ಧ, ಹಾಗೂ ಕೆಳಗಡೆ ಇಲ್ಲಿ ಏನು ಉಳಿಯುತ್ತೆ ಇದಕ್ಕೆ ನಾವು ಶೇಷ ಅಂತ ಕರಿತೀವಿ. ಗೊತ್ತಲ್ವಾ ಭಾಗಾಕಾರ ಯಾವ ಥರ ಮಾಡುವುದು ಅಂತ. ಓಕೆ, ಇವಾಗ ನಾವು ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಬರಿಬೇಕಪ್ಪ ಅಂತಂದರೆ ನಿಮಗೆ ಒಂದು ಸುಲಭವಾದ ಸೂತ್ರವಿದೆ. ಏನಪ್ಪ ಅಂತಂದರೆ ಮಿಶ್ರ ಭಿನ್ನರಾಶಿ ಈಕ್ವಲ್ಸ್ ಟು ಭಾಗಲಬ್ಧ ಇಂಟು ಶೇಷ ಡಿವೈಡೆಡ್ ಬೈ ಭಾಜಕ ಅಂತ ಇದೆ. ಇಲ್ಲಿ ನೀವು ಬಾ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿದಿರ್ತೀರ ಅಲ್ವಾ. ಸೊ ಏನು ಮಾಡಬೇಕು, ಮೊದಲಿಗೆ ಬಾ ಭಾಗಲಬ್ಧ ಏನಿದೆ ಮೂರು, ಇದು ಮೂರು ಏನಿದೆ ಇದು ಪೂರ್ಣ, ಇದು ಭಾಗಲಬ್ಧ. ಹಾಗೂ ಟೂ ಬೈ ತ್ರೀ ಅಂತಂದರೆ ಟೂ ಅಂತಂದರೆ ಏನು ಶೇಷ, ಹಾಗೆ ಭಾಜಕ ಏನು ಮೂರು ಅಂತ. ಓಕೆ, ಹಾಗಾದರೆ ನಾವು ಇದನ್ನ ಯಾವ ಥರ ಬರಿಬೋದು ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ, ಮೂರು ಪೂರ್ಣಾಂಕ ಮೂರನೆಯ ಎರಡು ಅಂತ ಬರಿಬೋದು. ಓಕೆ, ಇದು ಗೊತ್ತಾಯ್ತಲ್ವಾ ಎಲ್ರಿಗೂ ಯಾವ ಥರ ಮಾಡೋದು ಅಂತ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಇಲ್ಲೇನಿದೆ ಸೆವೆಂಟೀನ್ ಬೈ ಫೋರ್ ಅಂತ ಇದೆ. ಸೊ ಮೊದಲಿಗೆ ಏನು ಮಾಡೋದು, ಭಾಗಾಕಾರ ಮಾಡ್ಕೊಳ್ಳೋದು. ಭಾಗಾಕಾರ ಮಾಡಿಕೊಂಡು ಅದರಲ್ಲಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯೋದು. ಇದರಲ್ಲಿ ಭಾಗಲಬ್ಧ ಎಷ್ಟಾಗಿದೆ, ನಾಲ್ಕಿದೆ, ಭಾಜಕ ನಾಲ್ ನಾಲ್ಕು, ಹಾಗೆ ಶೇಷ ಒಂದು ಉಳಿದಿದೆ. ಗೊತ್ತಲ್ವಾ, ನಾಲ್ಕು ನಾಲ್ಕಲೆ ಹದಿನಾರು, ಹದಿನೇಳರಲ್ಲಿ ಹದಿನಾರು ಹೋದರೆ ಒಂದು. ಓಕೆ, ಇವಾಗ ಮತ್ತೆ ಸೂತ್ರವನ್ನು ಬಳಸ್ತಾ ಇದ್ದೀವಿ. ಸೂತ್ರವನ್ನು ಬಳಸ್ಕೊಂಡು ನಾವೇನು ಮಾಡೋದು, ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಬರೀತೀವಿ. ಈ ನಾಲ್ಕು ಏನಿದೆ ಇದು ಭಾಗಲಬ್ಧ, ಇದು ಭಾಜಕ, ನಕ ಮತ್ತು ಇದು ಒಂದೇನು ಶೇಷ. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ ಯಾವ ಥರ ವಿಷಮ ಭಿನ್ನರಾಶಿಯ ರೂಪದಲ್ಲಿ ಇರುವುದನ್ನು ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಯಾವ ಥರ ತರೋದು ಅಂತ. ಓಕೆ, ನೆಕ್ಸ್ಟ್ ಏನು ಮಾಡೋಣ, ಮಿಶ್ರ ಭಿನ್ನರಾಶಿಯ ರೂಪದಲ್ಲಿದ್ದದನ್ನ ವಿಷಮ ಭಿನ್ನರಾಶಿಯ ರೂಪದಲ್ಲಿ ಯಾವ ಥರ ನಾವು ವ್ಯಕ್ತಪಡಿಸೋದು ಅಂತ ನೋಡೋಣ. ಇವಾಗ ಇಲ್ಲೇನಿದೆ ಎರಡು ಪೂರ್ಣಾಂಕ ನಾಲ್ಕನೆಯ ಮೂರು ಅಂತ ಇದೆ ಅಲ್ವಾ. ಸೊ ಇವಾಗ ಏನು ಮೊದಲಿಗೆ ನಾವೇನು ಮಾಡಬೇಕು, ಈ ಥರ ಇದ್ದಾಗ ಇದನ್ನು ಬಿಡಿಸಿ ಬರಿಬೇಕು. ಓಕೆ, ಏನು ಪೂರ್ಣಾಂಕ ಏನಿದೆ ಅದನ್ನು ಫಸ್ಟ್ ಇಡಬೇಕು, ಪ್ಲಸ್ ಕೊಟ್ಟು ಇಲ್ಲಿ ನಾಲ್ಕನೆಯ ಮೂರು ಅಂತ ಇದೆ ಅಲ್ವಾ ಅದನ್ನು ಬರ್ಕೋಬೇಕು. ಇವಾಗ ಏನಾಯ್ತು, ಇದು ಕೂಡ್ಸೋ ಲೆಕ್ಕ ಅಲ್ವಾ. ಸೊ ಇದನ್ನ ನಾವು ಫಸ್ಟ್ ಏನು ಮಾಡಬೇಕು, ಇದ್ರದ್ದು ಎಲ್ ಸಿ ಎಮ್ ತಗೋಬೇಕು, ಅಂದರೆ ಲಸಾಹ ತಗೋಬೇಕು. ಲಸಾಹ ತಗೊಂಡು ನಾವು ಭಿನ್ನರಾಶಿಯನ್ನು ಕೂಡಿಸ್ತಾ ಹೋಗಬೇಕು. ಏನಾಗುತ್ತೆ, ನಾಲ್ಕಾಗುತ್ತೆ ಅಲ್ವಾ ಲಸಾಹ. ಅವಾಗ ಏನಾಗುತ್ತೆ, ಇದಕ್ಕೆ ಟೂ ಇಂಟು ಫೋರ್ ಮಾಡ್ತೀವಿ. ಇಲ್ಲಿ ಆಲ್ರೆಡಿ ಫೋರ್ ಇರುತ್ತೆ, ಹಾಗಾಗಿ ಇಲ್ಲೇನು ನಾವು ಗುಣ್ಸಂಗಿಲ್ಲ.
ಸೊ ಏನು ಮಾಡಬೇಕು, ಟೂ ಇಂಟು ಫೋರ್ ಅಂತ ಅಂದರೆ ಎಂಟು, ಹಾಗೆ divided by four plus three by four ಅಂತ ಹೇಳ್ತೀವಿ. ಈಗ ಏನು ಮಾಡಬೇಕು, ಛೇದ ಛೇದ ಸೇಮ್ ಇದೆ, ಸೊ ನಾವು ಅಂಶಗಳನ್ನು ಕೂಡಿಸಿ ಇಡಬೇಕು. ಸೊ ಇಲ್ಲೇನಾಗುತ್ತೆ, ಭಿನ್ನರಾಶಿಯನ್ನು ನಾವು ಕೂಡಿಸ್ತಾ ಇದ್ದೀವಿ. ಎಂಟು ಪ್ಲಸ್ ಮೂರು ಹನ್ನೊಂದು ಅಲ್ವಾ, ಹನ್ನೊಂದು ಡಿವೈಡೆಡ್ ಬೈ ನಾಲ್ಕು. ಇದೇನಿದು ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಇದ್ದದನ್ನ ನಾವು ವಿಷಮ ಭಿನ್ನರಾಶಿಯ ರೂಪದಲ್ಲಿ ಬರೆದ್ವಿ. ಹಾಗೆ ನಿಮಗೆ ಇವಾಗ ಅದಕ್ಕೆ ಯಾವ ಥರ ಸೂತ್ರ ಇತ್ತಲ್ವ ಈಸಿಯಾಗಿ, ನೀವು ಇದಕ್ಕೂ ಕೂಡ ನಾವೇನು ಮಾಡ್ಬೋದು, ಒಂದು ಈಸಿಯಾಗಿ ಮಾಡ್ಬೋದು. ನಿಮಗೆ ಎಕ್ಸಾಮ್ ಟೈಮಲ್ಲಿ ಏನಾದರೂ ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಯ ರೂಪದಲ್ಲಿ ಬರೀರಿ ಅಂದಾಗ ನೀವು ಈ ಎಲ್ಲ ಸ್ಟೆಪ್ಸ್ನ ನೀವು ಮಾಡಬೇಕಾಗುತ್ತೆ. ಯಾಕಂದರೆ ಈ ಏನು ಸ್ಟೆಪ್ ಮಾಡ್ತೀರಲ್ವ ಇದಕ್ಕೆ ನಿಮಗೆ ಮಾರ್ಕ್ಸ್ ಇರುತ್ತೆ. ಓಕೆ, ಈಗ ನೀವು ಡೈರೆಕ್ಟಾಗಿ ನಮಗೆ ಆನ್ಸರ್ ಬೇಕಪ್ಪ ಅಂತಂದರೆ ಯಾವ ಥರ ಮಾಡೋದು ನೋಡಿ. ಇಲ್ಲಿ ನೋಡಿ, ಇವಾಗ ಇದೇನಿದೆ ಮಿಶ್ರ ಭಿನ್ನರಾಶಿಯಲ್ಲಿದೆ ಅಲ್ವಾ. ಸೊ ಇದನ್ನೇನು ಮಾಡ್ತೀವಿ, ಇಲ್ಲಿ ನಾವು ಇಂಟು ಚಿಹ್ನೆ, ಇಲ್ಲಿ ಪ್ಲಸ್ ಚಿಹ್ನೆ, ಪ್ಲಸ್ ಚಿಹ್ನೆ ಅಂತ ಮಾಡಬೇಕು. ಇಲ್ಲಿ ನೋಡಿ, ನಾಲ್ಕೆರಡಲೆ ಎಂಟು ಅಂದರೆ ಇದನ್ನು ಗುಣಿಸ್ಬೇಕು, ನಾಲ್ಕೆರಡಲೆ ಎಂಟು, ಇಲ್ಲಿ ಪ್ಲಸ್ ಮಾಡಬೇಕು, ಪ್ಲಸ್ ಮೂರು ಎಷ್ಟಾಗುತ್ತೆ, ಹನ್ನೊಂದಾಗುತ್ತೆ ಅಲ್ವಾ. ನೋಡಿ, ನಾಲ್ಕೆರಡಲೆ ಎಂಟು, ಎಂಟು ಪ್ಲಸ್ ಮೂರು ಹನ್ನೊಂದು. ಹಾಗಿದ್ರೆ ಹನ್ನೊಂದು ಡಿವೈಡೆಡ್ ಬೈ ಛೇದ ಎಷ್ಟಿದೆ, ನಾಲ್ಕು. ಇದು ಗೊತ್ತಾಯ್ತಲ್ವಾ, ಅದೇ ಸೂತ್ರನೇ ಇಲ್ಲಿದೆ, ಪೂರ್ಣ ಇಂಟು ಛೇದ ಪ್ಲಸ್ ಅಂಶ ಡಿವೈಡೆಡ್ ಬೈ ಛೇದ. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ. ಹಾಗಾದರೆ ಇವಾಗ KBruch ಅಪ್ಲಿಕೇಶನಲ್ಲಿ ಈ ಈ ಥರ ಪ್ರಾಬ್ಲಮ್ಸ್ನ ನಾವು ಯಾವ ಥರ ಮಾಡೋದು ಅಂತ ನೋಡೋಣ. ಹಾಂ, ಇವಾಗ ಇಲ್ಲಿ ನೋಡಿ, ಇದೇನಿದೆ ಇದರಲ್ಲಿ ಇದು ಮಿಕ್ಸ್ಡ್ ನಂಬರ್ಸ್ ಅಂತ ಇದೆ ಅಲ್ವಾ. ಇದು ಇಲ್ಲಿ ನೋಡಿ ಏನಿದೆ, ಫೋರ್ಟೀನ್ ಬೈ ತ್ರೀ ಅಂತ ಇದೆ, ವಿಷಮ ಭಿನ್ನರಾಶಿಯ ರೂಪದಲ್ಲಿ ಇದೆ. ಇದನ್ನು ನೀವು ಇವಾಗ ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಬರಿಬೇಕು. ಯಾವ ಥರ ಬರೀತೀರಾ? ಭಾಗಾಕಾರ ಮಾಡೋದು ಗೊತ್ತಲ್ವಾ. ಸೊ ಭಾಗಾಕಾರ ಬರೆದು ಇಲ್ಲಿ ಭಾಗಲಬ್ಧ ಬರಿಬೇಕು, ಇಲ್ಲಿ ಭಾಜಕ ಬರಿಬೇಕು, ಇಲ್ಲಿ ಮೇಲ್ಗಡೆ ಉಳಿದಿರುವಂತಹ ಶೇಷವನ್ನು ಬರಿಬೇಕು. ಸೊ ಏನಾಗುತ್ತೆ ಇಲ್ಲಿ ಮೂರು, ಇಲ್ಲೇನು ಬರಿಬೇಕು ನಾಲ್ಕು ಅಲ್ವಾ, ಮೂರು ನಾಲ್ಕಲೆ ಹನ್ನೆರಡು ಪ್ಲಸ್ ಶೇಷ ಎಷ್ಟು ಉಳಿದಿರುತ್ತೆ ಇಲ್ಲಿ, ಶೇಷವನ್ನು ಇಲ್ಲಿ ಹಾಕಬೇಕು. ಹಾಕಿ ಇಲ್ಲಿ ಚೆಕ್ ಅಂತ ಕೊಡಿ. ಚೆಕ್ ಅಂತ ಕೊಟ್ಟಾಗ ಇಲ್ಲಿ ಕರೆಕ್ಟ್ ಇದ್ದರೆ ಕರೆಕ್ಟ್ ಅಂತ ಬರುತ್ತೆ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಡಿ, ಮತ್ತೆ ಇನ್ನೊಂದು ಬರುತ್ತೆ. ಇಲ್ಲಿ ಯಾವ ರೂಪದಲ್ಲಿ ಇದೆ ಇದು, ಇದು ಮಿಶ್ರ ಭಿನ್ನರಾಶಿಯಲ್ಲಿ ಇದೆ. ಇದನ್ನೇ ನಾವು ಇವಾಗ ವಿಷಮ ಭಿನ್ನರಾಶಿಯಲ್ಲಿ ಬರೀಬೇಕು. ಆವಾಗಲೇ ಸ್ಟೆಪ್ ಬೈ ಸ್ಟೆಪ್ಪು ಏನು ಹೇಳ್ಕೊಟ್ವಲ್ಲ ಅದನ್ನು ನೀವು ಮಾಡಿ ಈ ಲೆಕ್ಕವನ್ನು ಮಾಡಬೇಕು. ಈ ಥರ ನಿಮಗೆ ಶಾರ್ಟ್ಕಟ್ಟಾಗಿ ನೀವು ಬೇಗ ಆನ್ಸರ್ ಬೇಕಪ್ಪ ಅಂತ ಅಂದರೆ ಈ ಈ ಈ ಒಂದು KBruch ಅಪ್ಲಿಕೇಶನಲ್ಲಿ ಮಾಡಬೇಕಾದ್ರೆ ಈ ಥರ ನೀವು ಶಾರ್ಟ್ಕಟ್ನ ಯೂಸ್ ಮಾಡ್ಬೋದು. ಯಾವ ಥರಪ್ಪ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಇದೆ, ಟೂ ಇಂಟು ತ್ರೀ ಸಿಕ್ಸ್ ಅಲ್ವಾ, six plus one seven. So ಎಲ್ಲೇನು ಮಾಡ್ತೀರಾ, ಮೈನಸ್ ಸೆವೆನ್ ಡಿವೈಡೆಡ್ ಬೈ ಛೇದ ಎಷ್ಟಿದೆ ಟೂ ಅಂತ ಇದೆ. ಸೊ ಇವಾಗ ಇದನ್ನೇನು ಮಾಡೋಣ, ಚೆಕ್ ಅಂತ ಕೊಡೋಣ. ಓಕೆ, ಮತ್ತು ನೆಕ್ಸ್ಟ್. ಓಕೆ, ಇವಾಗ ಇದೇನಿದೆ ವಿಷಮ ಭಿನ್ನರಾಶಿ, ಇದನ್ನು ನಾವೇನು ಮಾಡಬೇಕು, ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಬರಿಬೇಕು. ಏನಾಗುತ್ತೆ, ಫೈವ್ ಭಾಜ್ಯ ಭಾಜಕ ಸಾರಿ, ಹಾಗೆ ಇಲ್ಲಿ ಇಲ್ಲೇನು ಮಾಡ್ತೀರಾ, ಫೈವ್ ಒನ್ ಝ ಫೈವ್. ಓಕೆ, ಇನ್ನು ಎಷ್ಟು ಉಳಿತು ಶೇಷ, ಎರಡು ಉಳಿತು ಅಲ್ವಾ. ಇಲ್ಲಿ ನಾವೇನು ಮಾಡೋಣ, ಮೈನಸ್ ಅಂತ ಕೊಡೋಣ.
ಇವಾಗ ಚೆಕ್ ಮಾಡೋಣ, ಚೆಕ್ ಅಂತ ಕೊಡಿ, ಇದು ಕರೆಕ್ಟ್ ಆಯಿತು. ಓಕೆ, ಇವಾಗ ನೆಕ್ಸ್ಟು ಇದೇನಿದು ನಾವು ಮತ್ತೆ ಪ್ರಾಬ್ಲಮ್ಸ್ ಈ ಥರ ಮಾಡ್ತಾ ಹೋಗಬೇಕು. ಇದನ್ನು ನಾವು ವಿಷಮ ಭಿನ್ನರಾಶಿಯ ರೂಪದಲ್ಲಿ ಬರೀಬೇಕು. ನಿಮಗೇನಾದರೂ ಇದು ಡಿಫಿಕಲ್ಟ್ ಇರುತ್ತೆ ಅಂತ ಅಂದರೆ ಈ ಥರ ಸ್ಕಿಪ್ ಕೊಡ್ತಾ ಹೋಗಬೇಕು. ಇದರಲ್ಲಿ ಮತ್ತು ನಿಮಗೇನಾದರೂ ಕಷ್ಟ ಅನ್ನಿಸ್ತಾ ಇದೆ ಈ ಪ್ರಾಬ್ಲಮ್ ಅಂತ ಅಂದಾಗ ನೀವು ನಿಮ್ಮ ಟೀಚರ್ದು ಹೆಲ್ಪ್ನ ತಗೊಂಡು ನೀವು ಈ ಲೆಕ್ಕವನ್ನು ಮಾಡಬೇಕು. ಈ ಲೆಕ್ಕವನ್ನು ಮಾಡಬೇಕಾದ್ರೆ ನಿಮಗೆ ಬೇರೆ ಮೆಥಡ್ಸ್ ಏನಾದರೂ ಗೊತ್ತಿದ್ದರೆ ಆ ಮೆಥಡ್ಸ್ನು ಕೂಡ ನಿಮ್ಮ ಟೀಚರ್ ನಿಮ್ಗೆ ಯಾವುದಾದ್ರೂ ಮೆಥಡ್ ಹೇಳ್ಕೊಟ್ಟಿದ್ರೆ ಈಸಿಯಾಗಿ ಆ ಮೆಥಡ್ನು ಕೂಡ ನೀವೇನು ಮಾಡ್ಬೋದು, ಇಲ್ಲಿ ಯೂಸ್ ಮಾಡ್ಬೋದು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಭಿನ್ನರಾಶಿ, ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಗೆ, ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಗೆ ಯಾವ ಥರ ಕನ್ವರ್ಟ್ ಮಾಡೋದು, ಯಾವ ಥರ ವ್ಯಕ್ತಪಡಿಸೋದು ಅಂತ ಹೇಳ್ಕೊಟ್ವಿ ಅಲ್ವಾ. ಸೊ ಇದನ್ನ ನೀವು ಇವತ್ತೇನು ಮಾಡ್ತೀರಾ, ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಒಂದು ಆಪ್ಷನ್ನ ಕಲಿತಾ ಹೋಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.